ವರ್ಷಗಳ ಕಾಲ ಹೃದಯ ಹಾಕಿ ಕೆತ್ತಿದ ದೇವರ ಪ್ರತಿಮೆ, ಒಂದು ಮಾತು ಅದನ್ನೇ ಪ್ರಶ್ನೆಗೆ ತಳ್ಳಿತು. ಈ ಪ್ರತಿಮೆಯೊಳಗೆ ಕಪ್ಪೆ ಇದೆ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಸಂಡೇ ಸ್ಟೋರಿ ಸೀರೀಸ್ನ ಎರಡನೇ ಕಂತಿಗೆ. ಇದೊಂದು ಸುಮಾರು ಒಂಬೈನೂರು ವರ್ಷಗಳ ಹಿಂದಿನ ಘಟನೆ. Karnataka ದ Belur ಇನ ಚೆನ್ನಕೇಶವ ದೇವಾಲಯದಲ್ಲಿ ಪ್ರತಿಮೆ ಸ್ಥಾಪನೆಯಾಯಿತು. ರಾಜನು ಮೆಚ್ಚಿದ, ಜನರು ಭಜಿಸಿದರು. ಶಿಲ್ಪಿಗೆ ಗರ್ವ, ನಾನು ಸೃಷ್ಟಿಸಿದ ಪರಿಪೂರ್ಣ ಸೃಷ್ಟಿ. ಆಗೊಂದು ಯುವ ಶಿಲ್ಪಿ ಬಂದು ಹೇಳಿದ, ಈ ವಿಗ್ರಹದೊಳಗೆ ತೆರವಿದೆ, ಅದರೊಳಗೆ ಒಂದು ಕಪ್ಪೆ ನೀರಿನೊಂದಿಗೆ ಬದುಕಿದೆ.
I must confess there's a mistake in piece. I carved the left shorter than. Wait, it's what idol?
ಎಲ್ಲರೂ ನಕ್ಕರು.
There is a mistake in the idol, and there is a toad in it.
ಶಿಲ್ಪಿ ಕೋಪದಿಂದ ಕೆಂಪನಾದ. ರಾಜನು ಪರೀಕ್ಷೆಗೆ ಆದೇಶಿಸಿದರು. ಚಿಸಲ್ ತಟ್ಟುವ ಧ್ವನಿ, ಛಾಕ್! ಕಲ್ಲು ಬಿರುಕು ಬಿಟ್ಟಿತು. ನೀರಿನ ಸ್ಫೋಟವಾಗಿ ಹೊರಬಂದಿತು ಮತ್ತು ಒಂದು ಕಪ್ಪೆ ಹಾರಿ ಹೊರಬಂತು. ಶಿಲ್ಪಿ ಮಣ್ಣಾದ. ನಿರ್ಲಿಯದಂತೆ ಅವರು ತಮ್ಮ ಬಲಗೈಯನ್ನು ಕಡಿದು ದೇವರಿಗೆ ಸಮರ್ಪಿಸಿದರು. ಅವನು ಮತ್ತೆ ಪ್ರತಿಮೆಯನ್ನು ನಿರ್ಮಿಸಿದ, ಈ ಬಾರಿ ಗರ್ವದಿಂದಲ್ಲ, ಭಕ್ತಿಯಿಂದ. ಅದಾಗಲೇ ಜನರು ಈ ದೇವಾಲಯವನ್ನು ಕರೆಯಲು ಆರಂಭಿಸಿದರು, KappeChennigaraya ಅಂತ. ಎಂಟು ಶತಮಾನಗಳಿಂದ ನಿಂತಿದೆ ಈ ದೇವಾಲಯ.